ಯಾವತ್ತೊಳಗೆ ಕಟ್ಟಬೇಕಾಗಿತ್ತು ವಿತ್ ಇನ್ ಸಿಕ್ಸ್ ವೀಕ್ಸ್ ಸಿಕ್ಸ್ ವೀಕ್ಸ್ ಯಾವಾಗ ಆಯ್ತು ಆಯ್ತು ಸಿಕ್ಸ್ ವೀಕ್ ಮುಂಚೆನೆ ಕಟ್ಟಿದ್ದೀನಿ ನಾವು ಅದಕ್ಕಿಂತ ಸಿಕ್ಸ್ ವೀಕ್ಸ್ ಯಾವತ್ತಾಯ್ತು ಬಿಫೋರ್ ದಟ್ ಆಲ್ ಪೇ ಪೇ ಮಾಡಿದ್ವಿ ಬಿಫೋರ್ ದಟ್ ಎಸ್ ಪೇ ಮಾಡಿದ್ರೆ ಬಿಫೋರ್ ದಟ್ ಒಂದು ಟೂ ವೀಕ್ಸ್ ಮುಂಚೆನೆ ಕೊಟ್ಟಿದ್ವಿ ಸಿಕ್ಸ್ಟೀನ್ ಫೋರ್ ಟೂ ತೌಸಂಡ್ ಟ್ವೆಂಟಿ ಫೋರ್ ಗೆ ಅದೇ ಲಕ್ಷ ಕಟ್ಟಿದ್ವಿ ಅದೇ ಲಕ್ಷದ ಸಿಕ್ಸ್ಟೀನ್ ಫೋರ್ ಟ್ವೆಂಟಿ ಫೋರ್ ಈಗ ಹೌದು ಆ ಎಲ್ಲಿದೆ ಸಿಕ್ಸ್ಟೀನ್ ಫೋರ್ ಫಸ್ಟ್ ಹೋಗ್ಬಿಡಿ ಸರ್ ಪೇಜ್ ನಂಬರ್ ಏಟ್ ಅಪ್ಲಿಕೇಶನ್ ಟುಡೇಸ್ ಅಪ್ಲಿಕೇಶನ್ ಟುಡೇ ಅಪ್ಲಿಕೇಶನ್ ಪೇಜ್ ನಂಬರ್ ಏಟ್ ಟುಡೇ ಅಪ್ಲಿಕೇಶನ್ ಪೇಜ್ ಏಟೀನ್ ಅಲ್ಲಿ ಡೇಟ್ ಟೈಮ್ ಟ್ವೆಲ್ ಫೋರ್ ತೌಸಂಡ್ ಟ್ವೆಂಟಿ ಫೋರ್ ಟೆನ್ ಲಾಕ್ ಫಾರ್ಟಿ ಸಿ ವಾಟ್ ಟೂಸಂಡ್ ಟ್ವೆಂಟಿಂಗ್ ಸಿಕ್ಟಿ ಲಾಕ್ಸ್ಟಿ ಇಲ್ಲೇ ಅವ್ರು ಸಿಕ್ತಿ ಕ್ಯಾಲ್ಕು ಅವರು ಔಟ್ಸ್ಟ್ಯಾಂಡಿಂಗ್ ಅಮೌಂಟ್ ಸಿಕ್ಸ್ಟಿ ತ್ರೀ ನೈನ್ ಲಾಕ್ಸ್ ಐ ವಿ ಮೇಡ್ ನೆಕ್ಸ್ಟ್ ಟೂ ಡೇಸ್ ಪೇಜ್ ನಂಬರ್ ನೈನ್ ಸಿಕ್ಸ್ಟೀನ್ ಫೋರ್ ಫೋರ್ ತೌಸಂಡ್ ಫೈವ್ ಲಾಕ್ಸ್ ಇದರಲ್ಲೇ ನಾನು ಕೇಳಲಿಸಿ ನಾವು ಪೇಜ್ ನಂಬರ್ ಟೆನ್

I point out my lord entry motor is not complete my lord on that day my lord on uh, granted entry order. that day 9166000 was outstanding this 100 said, within on 3 which weeks day, sir my lord 632024 where is your, your possession notice my lord possession notice is, my lord they are not produced before this hundred record they produced my lord 132 2 eh? intimation of physical position of the property my lord ah, i my lord kindly see my lord how do you demonstrate that as on the date of possession notice first मलोट आउटस्टैंडिंग आउटस्टैंडिंग बैलेंस वाज 71 लैक्स कैंडली कंप्लीट 91 लैक्स कैंडली कंप्लीट देरॉन कैंडली कंप्लीट देरॉन डॉक्यूमेंट मलोट एट मलोट एनएचएससी पेज नंबर 15 माइ 13 2 अम्म एस ऑन मलोट 30 नव 2020 अम्म uh -huh. 74 लैक्स 66000 मला मलोट पेज नंबर 17 अम्म मलोट डिस्कवर र ಸಿಕ್ಸ್ ಒಂಬತ್ತು ಹತ್ತೆ ಆಯ್ತು ಈಗ ಟ್ವೆಂಟಿ ಪರ್ಸೆಂಟ್ ಅವ್ರ ಪ್ರಕಾರ ನಿಮ್ ಪ್ರಕಾರ ನನ್ನ ಆರ್ಡರ್ ಹೇಳಲಿಲ್ಲ ಅದಕ್ಕೆ ವಿಲ್ ಗಿವ್ ದಿನ ಡೌಟ್ ಈಗ ಲಾಸ್ಟ್ ಎಂಟ್ರಿ ಮಾಡಿ ಟು ಪೇ ಪರ್ಸೆಂಟ್ ಎಂಟ್ರಿ ಮಾಡ್ರಿ ನಾವು

ಅಲ್ಲಿ ಆಲ್ರೆಡಿ ನಾವು ಹದಿನೈದು ಲಕ್ಷ ಕಟ್ಟಿದೀವಿ ಔಟ್ಸ್ಟ್ಯಾಂಡಿಂಗ್ ಬ್ಯಾಲೆನ್ಸ್ ಲಕ್ಷ ಅಂತಿದೆಯಲ್ಲ ಇನ್ನು ಕಟ್ಟಿ ಅದು ಅಷ್ಟೊಳಗೆ ಬರುತ್ತೆ ಲಕ್ಷ ಲಕ್ಷ ಅದು ಬರುತ್ತೆ ನೋ ಟೆನ್ ಲ್ಯಾಕ್ಸ್ ನೋ ಟೆನ್ ಲ್ಯಾಕ್ಸ್ ಬಿಯಾಂಡ್ ನಿಮ್ ನಿಮ್ ಲಿಮಿಟ್ ಮೇಲೆ ಹೇಳ್ತಾನೆ ಇಲ್ಲ ನಾನು ನಿಮ್ ಲಿಮಿಟ್ ಅಲ್ಲೇ ಹೇಳ್ತಾ ಇದ್ದೀನಿ ದಿಸ್ ಕೋರ್ಟ್ ಆನ್ ಸಿಕ್ಸ್ ತ್ರೀ ಟ್ವೆಂಟಿ ಟ್ವೆಂಟಿ ಫಾಲೋಯಿಂಗ್ ಆರ್ಡರ್ the learned counsel appearing for the respondent vignesh shetty would justify the action of the respondent bank in uh, in passing in issuing a communication to take possession of the property of the petitioner yet again as the petitioner had not paid they uh, had not complied with the interim order the dispute was with regard to whether the calculation of the respondent bank was correct or that of the petitioner was correct according to the communication that the petitioner takes this court through the balance after payment of 15 lakhs is depicted to be 58 lakhs this is disputed by the counsel for the respondent bank say contending that he would place on record the outstanding as on today therefore the interim order so granted on 6/3/2024 shall stand extended subject to the condition that the petitioner would deposit 20 more lakhs to the bank in two installments ವಿತ್ ಇನ್ ಆಫ್ ತ್ರೀ ವೀಕ್ಸ್ ಈಚ್ ಟೆನ್ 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 ಲ್ಯಾಕ್ಸ್ ಟೆನ್ ಲ್ಯಾಕ್ಸ್ ತ್ರೀ ವೀಕ್ಸ್ ತ್ರೀ ವೀಕ್ ಮ್ಯಾಟರ್ ಆಫ್ಟರ್ ತ್ರೀ ವೀಕ್ಸ್ ಇನ್ ದಿವೆಂಟ್ ದಿ ಪಿಟೀಷನರ್ ವುಡ್ ನಾಟ್ ಕಂಪ್ಲೈ ವಿತ್ ದಿಸ್ ಆರ್ಡರ್ ಆಫ್ ಡೆಪಾಸಿಟ್ ಆಫ್ ಟೆನ್ ಲ್ಯಾಕ್ಸ್ ಇನ್ ದೆಕ್ಸ್ ತ್ರೀ ವೀಕ್ಸ್ ದಂಟರಿಮ್ ಆರ್ಡರ್ ವುಡ್ ಸ್ಟ್ಯಾಂಡ್ ಆಟೋಮೆಟಿಕಲಿ ವೆಕೆಟೆಡ್ ಅವ್ರಿಗೆ ಇದು ಒಂದು ವರ್ಷ ಆಗೋದು ಲಾಸ್ಟ್ ಆಗಿದೆ ಏನು ಮಾಡೋದಿಲ್ಲ ಹೋಗಿ ಟ್ವೆಂಟಿ ರೈಟ್ ಆಯ್ತು ಸಿಕ್ಸ್ ತ್ರೀ ಟ್ವೆಂಟಿ ಟ್ವೆಂಟಿ ಎಂಟ್ರಿ ಮಾಡ್ರೆ ಕಂಪ್ಲೈ ಮಾಡಿದ್ರೆ ಪೇ ಮಾಡಿದ್ರೆ ಆಮೇಲೆ ಏನಾದ್ರು ಕೊಟ್ಟಿದ್ದೀರ ಸೊ ಎಂಟ್ರಿ ಮಾಡ್ರೆ ತಗೊಂಡ್ಮೇಲೆ ಕಟ್ಲೇಬಾರ್ದು ಅಂತೀ ತ್ರೀ ಸಿಕ್ಸ್ ತ್ರೀ ವೀಕ್ಸ್ ಡೇಟ್ ಕೊಡಿ ಎಂಟ್ರಿ ಆದ್ಮೇಲೆ ಇ ಎಮ್ ಐ ಕರೆಕ್ಟ್ ಆಗಿ ಕಟ್ಕೊಂಡು ಹೋಗಬೇಕು ಅದು ಇಂಟ್ರಿ ಮಾಡ್ರೆ ಕಟ್ಟದ್ಮೇಲೆ ಆಗೋಯ್ತು ಆಮೇಲೆ ಇಲ್ವೇ ಇಲ್ಲ ಕಟ್ಟದು ದುಡ್ಡು ತಗೊಂಡ್ಮೇಲೆ ವಾಪಸ್ ಕೊಡೋ ಅಭ್ಯಾಸನೇ ಇಲ್ಲ ತ್ರೀ ವೀಕ್ಸ್ ನೆಕ್ಸ್ಟ್ Well, at least 15 lakhs instead of 20 oh, you will pay 10 10 15 15 30 lakhs madam 3-3 weeks more lakhs na Ote? total 15 lakhs no sir no 15 10 10 next great sir